ಬ್ರೆಡ್ ಆಮ್ಲೆಟ್ ಮಾಡ್ತಾಯಿದ್ದೀವಿ. ಬ್ರೆಡ್ ಆಮ್ಲೆಟ್ಗೆ ಬೇಕಾದ ಐಟಮ್ಗಳು: ಒಂದು ಟೊಮೊಟೊ, ಎರಡು ಕೊತ್ತಂಬರಿ, ಮೂರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ನೀರುಳ್ಳಿ ಮತ್ತು ಮೊಟ್ಟೆ. ಇವೆಲ್ಲ ಇದ್ರ ಜೊತೆ ಮಿಕ್ಸ್ ಮಾಡಿಬಿಟ್ಟು ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಬಿಟ್ಟು, ಪೆಪ್ಪರ್ ಪುಡಿನೂ ಬೇಕು ಸ್ವಲ್ಪ. ಒಂದು ಸ್ಪೂನ್, ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡ್ರು, ಆಮೇಲೆ ಒಂದು ಸ್ಪೂನಷ್ಟು ಉಪ್ಪನ್ನು ಈ ಮೊಟ್ಟೆ ಒಳಗಡೆ ಹಾಕೋಬೇಕು. ಆಮೇಲೆ ಆನಿಯನ್ಸ್ ಆನಿಯನ್ಸ್ ಟೊಮೊಟೊ ಆ್ಯಂಡ್ ಕೊತ್ತಂಬರಿ, ಮಿರ್ಚಿ ಎಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆದ ನಂತರ ತೆಗೆಯೋದು. ಈ ಥರ ಅದ್ರ ಮೇಲೆ ಹಾಕಿಬಿಟ್ಟು ಸೊ ಹೀಗೆ ಇದನ್ನು ಹರಡಬೇಕು. ಆಮೇಲೆ ಕ್ಯಾಪ್ ಮುಚ್ಚ.